ಇಲ್ಲಿ ನಮ್ಮ ಸಕಲೇಶ್ಪುರದಲ್ಲಿ ತಾಲೂಕಲ್ಲಿ ಹಿಡಿದಿದ್ದು ಆನೆ, ಅದು ಸೀಗೆ ಗುಡ್ಡ ಅಲ್ಲ, ಅದು ಹಿಡ್ಕೊಂಡು ಸೀಗೆ ಅಂತ ಹೇಳಿದ್ದು ಅಂತ ಹೇಳಿ ಇವರೆಲ್ಲ ಮಾಡಿದ್ದು. ರಾಜಣ್ಣ ಅಂತ ಇಟ್ಟಾರೆ, ಆದ್ರೆ ಸೀಗೆ ಇಲ್ಲೇ ಉಂಟು. ಆ ಈಗ ಹಿಡಿದ್ರಲ್ಲ, ಅಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ಸೀಗೆ ಉಂಟು. ಆಮೇಲೆ ಒಂದು ಮೂರ್ ಗಂಟೆ ಮೂರುವರೆಗೆ ಅಭಿಮನ್ಯು ತಗೊಂಡು ಹೋದಾಗ ಆ ಆನೆ ಅಭಿಮನ್ಯು ಫೈಟ್ ಮಾಡಕ್ ಬಂತು. ಅದು ಇನ್ನೊಂದು ಏನೋ ಒಂದು ದುರ್ಘಟನೆ ನಡಿಬೇಕಿತ್ತು. ಆ ಅದು ಎತ್ತರದಲ್ಲಿತ್ತು. ಈ ಆನೆ ನಮ್ಮ ಆ ಅರ್ಜುನ ಆ ತರ ಆನೆ ಇದು. ಈ ಆನೆಗೆ ಯಾ ಯಾವ ಆನೆಗಳು ಸಾಟಿ ಇರ್ಲಿಲ್ಲ. ಅದು ಮೊದಲೇ ಕ್ರಿಮಿನಲ್ ಆನೆ ಅದು. ಅವತ್ತೇ ರಾತ್ರಿ ಆರು ಕಿಲೋಮೀಟರ್ ಎಂಟು ಕಿಲೋಮೀಟರ್ ಹೋಗಿ ಮಾಸ್ತಿ ಕಾಡೊಳಗೆ ಹೋಗಿ ತಲೆ ಮರೆಸ್ಕೊಂತ ಭೀಮಾ ರೈಟಿಗೆ ಹೋಯ್ತು, ಇದು ಲೆಫ್ಟ್ ಅಲ್ಲಿ ಇತ್ತು. ಇಲ್ಲ ಅಂದ್ರೆ ಇದು ಮುಖಾಮುಖಿ ಆಗ್ಬಿಟ್ಟಿದ್ರೆ ಆಮೇಲೆ ಏನ್ ಆಗ್ತಿತ್ತು ಅಂತಲೇ ಹೇಳಕ್ ಆಗ್ತಿರ್ಲಿಲ್ಲ. ಯಾಕಂದ್ರೆ ಅದ್ರಾಗ ಸೀಗೆ ಆನೆ ಅಲ್ಲ, ಅದೊಂದು ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷದ ಆನೆ. ಸೀಗೆ ಆನೆ ಈ ಭಾಗದಲ್ಲೇ, ನಮ್ಮ ಸಕಲೇಶ್ಪುರ ಭಾಗದಲ್ಲೇ ಇದೆ. ಸೀಗೆ ಗುಡ್ಡಕ್ಕೊಂದು ಮೂವತ್ತೈದು ವರ್ಷ ಆಗಿದೆ. ಆದ್ರೂ ಕೋರೆಗಳು ಭಾರಿ ಉದ್ದ ಕೋರೆಗಳು. ಇಲ್ಲಿ ನಮ್ಮ ಸಕಲೇಶ್ಪುರದಲ್ಲಿ ತಾಲೂಕಲ್ಲಿ ಹಿಡಿದಿದ್ದು ಆನೆ, ಅದು ಸೀಗೆ ಗುಡ್ಡ ಅಲ್ಲ, ಅದು ಹಿಡ್ಕೊಂಡು ಸೀಗೆ ಅಂತ ಹೇಳಿದ್ದು ಮಾಡಿದ್ದು. ರಾಜಣ್ಣ ಅಂತ ಇಟ್ಟಾರೆ, ಆದ್ರೆ ಸೀಗೆ ಇಲ್ಲೇ ಉಂಟು. ಆ ಈಗ ಹಿಡಿದ್ರಲ್ಲ, ಅಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ಸೀಗೆ ಉಂಟು. ಆರೋಪ ಆರೋಪ ಅಲ್ಲ, ಆರೋಪ ಬೇರೆ ಇದು, ಆರೋಪ ಅಲ್ಲ, ಇದು ಸತ್ಯ ಸಂಗತಿ. ಅದು ಸೀಗೆ ಅಲ್ಲ, ಅದು ಸುಮಾರು ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷದ ಮರಿ ಆನೆ ಈಗ ಹಿಡ್ದಿರೋದು. ಅದು ಸೀಗೆನೆ ಅಲ್ಲ ಅದು. ಸೀಗೆ ಕೋರೆಗಳು ಉದ್ದ ಇದಾವೆ, ಸೀಗೆ ಎತ್ತರ ಇದೆ, ಸೀಗೆ ಒಳ್ಳೆ ಒಳ್ಳೆ ಈ ಆಫ್ರಿಕಾದ ಆನೆ ಇದ್ದಂಗಿದೆ. ಇದು ಸೀಗೆ ಅಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್. ನೀವು ಬಂದ್ರೆ ನಾನು ಸೀಗೆನ ತೋರಿಸ್ತೀನಿ, ಅಂದ್ರೆ ಕಾಡೊಳಗೆ ಹೋಗಿ ನೋಡ್ಬೇಕು. ಸೀಗೆ ಗುಡ್ಡ ಹಂಡ್ರೆಡ್ ಪರ್ಸೆಂಟ್ ಅಲ್ಲ. ಸುಮಾರು ಒಂದು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ವರ್ಷದ್ದು ಒಂದು ಮರಿ ಆನೆ ಇದು. ಈ ಆನೆ ಇಂಥ ಸುಮಾರು ಆನೆಗಳಿದಾವೆ. ಈ ಆನೆ ಮೂರ್ ದಿವಸದಿಂದ ಒಟ್ಟಿಗಿತ್ತು. ಸುಮಾರು ಅಂದ್ರೆ ಸುಮಾರು ಒಂದು ವಾರದಿಂದ ಆ ಭಾಗದಲ್ಲೇ ಇದ್ದು ಒಂದು ಹೆಣ್ಣಾನೆ ಒಂದ್ ಮರಿ ಇದು. ಇದಕ್ಕೆ ಈ ಆನೆಗೆ ಮದ ಬಂದಿತ್ತು. ಹಿಂದಿನ ದಿವಸ ಅಲ್ಲಿಂದ ಒಂದು ಎಂಟು ಒಂಬತ್ತು ಕಿಲೋಮೀಟರ್ ದೂರದಲ್ಲಿ ಹಳ್ಳಿ ಬೈಲು ಅಂತ ಇದೆ, ಅದೊಂದು ಸೆಕ್ಷನ್ ಫೋರ್ ಕಾಡು, ಅದು ರಿಸರ್ವ್ ಕಾಡು. ಅದ್ರಲ್ಲಿ ಸ್ವಲ್ಪ ತೋಟ ಮಾಡ್ಕೊಂಡಾರೆ ಹಳ್ಳಿಯರು. ಅಲ್ಲಿ ಒಂದು ಒಂದು ಸಾಮಾನ್ಯ ಒಂದು ಒಂದು ಗುಡ್ಡ, ಅದ್ರ ಮೇಲೆ ಈ ಒಂದು ಆನೆ ಇತ್ತು. ಅದೇ ಸೀಗೆ ಅಂತ ಹೇಳ್ಕೊಂಡು ಹೋದಾಗ ಅದು ಸೀಗೆ ಅಲ್ಲ, ಅದು ಕೋರೆಗಳು ಭಾರಿ ಉದ್ದ ಇದ್ದು. ಇವು ಈ ಇಲ್ಲಿ ಏನು ಕುಮ್ಕಿ ಆನೆಗಳು ನಿಲ್ಸಿದ್ರು ಆ ಕಡೆಯಿಂದ ಆ ಗುಡ್ಡಕ್ಕೆ ಗಾಳಿ ಬೀಸ್ತಾ ಇತ್ತು. ಆ ಆನೆ ಅಲ್ಲಿ ಅದಕ್ಕೂ ಮದ ಬಂದಿತ್ತು. ಆ ಆನೆ ಭಾರಿ ಎತ್ತರದಲ್ಲಿತ್ತು. ಆಮೇಲೆ ಒಂದು ಮೂರ್ ಗಂಟೆ ಮೂರುವರೆಗೆ ಅಭಿಮನ್ಯು ತಗೊಂಡ್ ಹೋದಾಗ ಆ ಆನೆ ಅಭಿಮನ್ಯು ಫೈಟ್ ಮಾಡಕ್ ಬಂತು. ಅದು ಇನ್ನೊಂದು ಏನೋ ಒಂದು ದುರ್ಘಟನೆ ನಡಿಬೇಕಿತ್ತು. ಆ ಅದು ಎತ್ತರದಲ್ಲಿತ್ತು. ಈ ಆನೆ ನಮ್ಮ ಅಭಿಮನ್ಯು ಕೆಳಗಡೆ ಇತ್ತು. ಆ ಆನೆ ಫೈಟಿಗೆ ಬಂತು, ಭಯಂಕರ ಆನೆ. ಆಮೇಲೆ ಅಷ್ಟೇ ಅದು ಭಾರಿ ಚುರುಕಿನ ಆನೆ, ಡೈರೆಕ್ಟ್ ಆಗಿ ಬರ್ತಿರ್ಲಿಲ್ಲ. ಮರದ ಮರದ ಮರೆ ನಿಂತ್ಕೊಂಡು ತಲೆ ಮಾತ್ರ ಹೊರಗಾಕೊಂಡು ನೋಡ್ತಾ ನಿಂತು. ಆಮೇಲೆ ಯಾವಾಗ ನಮ್ಮ ಏನು ತಜ್ಞರು ಇದಾರಲ್ಲ, ನಮ್ಮ ಹುಡುಗರು ಆನೆ ಇದರಿಂದ ಆ ಹುಡುಗರು ಇವರು ನಮ್ಮ ನಾಗರಹೊಳೆ ಇದರಿಂದ ಬರ್ತಾರಲ್ಲ ನಮ್ಮ ತಜ್ಞ ಹುಡುಗರು, ಅವ್ರು ಬಂದು ಇಲ್ಲಿ ಬಂದು ಆ ನಮ್ಮ ಡಾಕ್ಟರ್ಗೆ ಹೇಳಿ, ಬೇಡ ಸರ್, ಆ ಆನೆಗೆ ಇದು ಬಂದಿದೆ, ಮದ ಬಂದಿದೆ, ಜೊತೆಗೆ ಅದು ಎತ್ತರದಲ್ಲಿದೆ, ಬೇಡ ಅಂತ. ಅಷ್ಟೊತ್ತಿಗೆ ಏನಾಯ್ತು, ನಾಲ್ಕು ಗಂಟೆ ಆಯ್ತು. ಆ ಆನೆಗೆ ಡಾಟ್ ಮಾಡ್ಲಿಲ್ಲ. ಆಮೇಲೆ ಎಲ್ಲ ಕ್ಯಾಂಪ್ ಎಲ್ಲ ಕ್ಲೋಸ್ ಆಯ್ತು. ವಾಪಸ್ ಬಂದು ಅಲ್ಲಿಂದ ಮತ್ತೆ ಹತ್ತು ಹನ್ನೆರಡು ಕಿಲೋಮೀಟರ್ ನೆಕ್ಸ್ಟ್ ಡೇ ಒಂದು ಚಿಕ್ಕ ಕಾಡಲ್ಲಿ ಆನೆ ಇದೆ ಅಂತ ಆಯ್ತು. ನಾನು ಲೋಕಲ್ ಅವ್ರನ್ನ ಕೇಳಿದಾಗ ಮೂರು ಏಳು ದಿವಸದಿಂದ ಎಂಟು ದಿವಸದಿಂದ ಈ ಮೂರು ಆನೆಗಳು ಇಲ್ಲಿ ಒಟ್ಟಿಗಿದಾವೆ. ರಾತ್ರಿ ಯಾಕೋ ಒಂದು ಆನೆ ಸಿಕ್ಕಾಪಟ್ಟೆ ಕೂಗ್ತು. ಆಮೇಲೆ ಎರಡು ಆನೆ ಕಾ ಒಂದು ಹೆಣ್ಣಾನೆ ಮತ್ತೆ ಮರಿ ಮೇಲೋದು, ಮೇಲೆ ಆನೆ ಮೇಲೊಂದು ಕಾಡಿಗೆ, ಇದು ಒಂದು ಆನೆ ಇದ್ರೊಳಗಿದೆ ಅಂತ. ಆಮೇಲೆ ನಮ್ಮ ಏನಿದ್ರು ಮಲ್ನಾಡ್ ಕಾಡುಗಳಲ್ಲಿ, ಕಾಫಿ ತೋಟ ಅಲ್ದಲೆ ಕಾಡುಗಳಲ್ಲಿ ಮೆಡ್ಕೊಂಡ್ ಹೋಗಿ ಹೊಡೆದ್ರು ಮಾತ್ರ ಸಕ್ಸಸ್ ಆಗೋದು. ಡಾಕ್ಟ್ರು ಮತ್ತೆ ಬೆಳಗಿನ ಡಾಕ್ಟ್ರು ಮತ್ತೆ ಅಲ್ಲೇ ಪಕ್ಕದಲ್ಲಿ ಒಂದ್ ಕಾಡಲ್ಲಿ ನಡ್ಕೊ ಹೋದಾಗ ಈ ಆನೆ ಸುಮಾರು ಹತ್ತೂವರೆ ಹನ್ನೊಂದು ಗಂಟೆಲಿ ನಿಂತಿತ್ತು. ತೆಗೆದು ಹೊಡೆದ್ರು, ಆನೆ ಹೋಗಿ ದೊಡ್ಡ ಕೆಸರಿಗೆ ಬಿತ್ತು. ಆ ಸ್ವಲ್ಪ ಮುಂದಕ್ಕೆ ಹೋಗಿದ್ರೆ ಆನೆ ಸತ್ತೋಗ್ತಿತ್ತು. ಆಮೇಲೆ ಆ ಆನೆನೆಲ್ಲ ತೆಕ್ಕೊಂಡ್ ಬಂದು ಅದನ್ನ ಅದ್ ನೋಡಿದ್ರೆ ಅದು ಅಲ್ಲ, ಅದು ಇವ್ರು ಹೇಳೋದು ಫಾರೆಸ್ಟ್ನವರು, ನಾವು ಸೀಗೆ ಆನೆ ಹೊಡೆದು ಆ ಸೀಗೆ ಗುಡ್ಡನ ಅಂತ. ಆದ್ರೆ ಅದು ಸೀಗೆ ಆನೆ ಅಲ್ಲ, ಅದೊಂದು ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷದ ಆನೆ. ಸೀಗೆ ಆನೆ ಈ ಭಾಗದಲ್ಲೇ, ನಮ್ಮ ಸಕಲೇಶ್ಪುರ ಭಾಗದಲ್ಲೇ ಇದೆ. ಸೀಗೆ ಗುಡ್ಡಕ್ಕೊಂದು ಮೂವತ್ತೈದು ವರ್ಷ ಆಗಿದೆ. ಆದ್ರೂ ಕೋರೆಗಳು ಭಾರಿ ಉದ್ದ ಕೋರೆಗಳು. ಹಾಗಾಗಿ ಎಲ್ಲಾ ಆನೆಗಳಿಗೂ ಅದು ಆ ಮದ ಬಂದಾಗ ಹೊಡಿತಾ ಇರ್ತದೆ. ಹಿಂದೆ ಮತ್ತೂರು ಅಂತ ಒಂದು ಆನೆ ಇತ್ತು, ಸುಮಾರು ಒಂದು ಒಂಬತ್ತು ಜನ ಸಾಯಿಸಿದ್ರು ಈ ಮತ್ತೂರು ಆನೆಗೆ. ಮತ್ತೂರು ಆನೆ ನಾವು ಹಿಡಿದು ಅದ್ರ ನೋಡಿದಾಗ ಅದ್ರ ಬೆನ್ನಿನ ಭಾಗದಲ್ಲಿ ಎಂತದೋ ಚುಚ್ಕೊಂಡಂಗ್ ಕಾಣ್ತಾ ಇತ್ತು. ಆಮೇಲೆ ನಾನು ಇದೇ ಈ ರಮೇಶ್ ಡಾಕ್ಟ್ರಿಗೆ ಹೇಳಿದೆ, ಡಾಕ್ಟರ್ ಅಲ್ಲಿ ಏನೋ ಮುರ್ಕೊಂಡಿದಂಗ್ ಕಾಣ್ತಿದೆ ನೋಡಿ ಅಂತ. ಅವರು ಇನ್ನೊಂದು ಆನೆ ಮೇಲೆ ಏನೋ ಹತ್ತಿ ನಿಂತ್ಕ ಹೋಗಿ ಪಕ್ಕಕ್ಕೆ ಹೋಗಿ ಅದನ್ನ ನೋಡಿದ್ರೆ ಈ ಸೀಗೆ ಗುಡ್ಡೊಂದು ಕೋರೆ ಸುಮಾರು ಎರಡು ಇಂಚು ಕೋರೆ ಅದ್ರದ್ದು ಮಾಂಸದೊಳಗೆ ಮುರ್ಕೊಂಡಿತ್ತು. ಆಮೇಲೆ ಅದನ್ನ ತೆಗೆದ್ರೆ ಭಯಂಕರ ದುರ್ವಾಸನೆ ಹೊಡಿತಾ ಇತ್ತು. ಅಷ್ಟೇ ಅಲ್ಲ, ಪ್ರತಿ ಸತಿನೂ ಸೀಗೆ ಗುಡ್ಡ ಸೀಗೆ ಗುಡ್ಡ ಆನೆ ಮದ ಬಂದಾಗ ಯಾವ್ದಾರ ಆನೆನ ಹೊಡೆದೇ ಹೊಡಿತದೆ. ಅದರಲ್ಲಿ ನಿಮ್ಮ ಹೊಡೆದಿದ್ದು ಗೊತ್ತಿದ್ದ ವಿಚಾರ. ಮತ್ತೂರು ಆನೆಗೂ ಹೊಡಿತು. ಇನ್ ನೆಕ್ಸ್ಟ್ ಇನ್ ಮತ್ತೆ ಭೀಮನ ಹತ್ರ ಫೈಟ್ ಮಾಡಿದ್ರು ಮಾಡ್ಬೋದು. ಅಂದ್ರೆ ಅವತ್ತು ಭೀಮನ್ ಜೊತೆ ಇದು ಆ ಆಲ್ದೂರ್ ಹತ್ರ ಹೋದಾಗ ಅವತ್ತು ರಾತ್ರಿ ಒಂದು ಆನೆ ಭಾರಿ ಕಿರ್ಚ್ಕೊಂತು ಅಂತ ಹಳ್ಳಿಯರ್ ನಂಗೆ ಹೇಳಿರು. ಅಲ್ಲಿಂದ ಮತ್ತೆ ಭೀಮನ ಹೊಡೆತಕ್ಕೆ ಭೀಮ ಹೊಡೆದಿದೆ ಅವತ್ತು. ಭೀಮನ ಹೊಡೆತಕ್ಕೆ ಅದು ಇಡೀ ಕ್ಯಾಂಪ್ನೇ ಬಿಟ್ಟು ಮತ್ತೆ ನಮ್ಮ ಸಕಲೇಶ್ಪುರ ಬೇಲೂರು ಭಾಗಕ್ಕೆ ಭೀಮ್ ಸೀಗೆ ಗುಡ್ಡ ಓಡಿ ಬಂತು. ಅದು ಅವರು ಬೇರೆ ಆನೆ ಹಿಡಿದಿರ್ತಾರಲ್ಲ, ಬೇರೆ ಆನೆ ಹಿಡಿದಾಗ ಅವರು ಹೇಳೋದು ಹಾಗೆ, ಅವರು ವೈಫಲ್ಯಗಳನ್ನು ಮುಚ್ಕೊಳಕ್ಕೆ ಅವ್ರು ಹೇಳೋದು. ಎಲ್ಲ ಆನೆಗಳಿಗೂ, ನಮ್ಮಲ್ಲಿರೋ ಎಲ್ಲ ಆನೆಗಳಿಗೂ ಹೆಸರಿದೆ, ಎಲ್ಲ ಆನೆಗಳದ್ದು ರೇಡಿಯೋ ಕಾಲರ್ ಹಾಕಿದ ಎಲ್ಲ ಆನೆಗಳಿಗೂ ಹೆಸರಿದೆ. ಅವುಗಳ ಹೆಸರಲ್ಲೇ ಆ ಆನೆ ಅಲ್ಲಿದೆ ಇಲ್ಲಿದೆ ಅಂತ ಅವರು ನ್ಯೂಸ್ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಕಳಿಸಿಕೊಡೋದು. ಇವರು ಇಲ್ಲಿ ನಾವು ಅದು ಹಿಡ್ದಿಲ್ಲ ಇದು ಹಿಡಿದು ಅಂತ ಅದೆಲ್ಲ ಸುಮ್ಮನೆ ಅದು. ಹಾಗಾಗಿ ಅವರು ಈ ರೀತಿ ಆಟ ಆಡ್ತಾ ಇರೋದಷ್ಟೇ ಬಿಟ್ರೆ ಸಕಲೇಶ್ ಸಕಲೇಶ್ಪುರ ತಾಲೂಕಲ್ಲಿ ಪ್ರತಿಯೊಂದು ಆನೆಗೂ ಹೆಸರಿದೆ. ಪ್ರತಿಯೊಂದು ಆನೆ ಏನೇನ್ ಮಾಡುತ್ತೆ, ಯಾ ಎಷ್ಟು ಜನ ಕೊಂದಿದೆ, ಯಾವ ಏರಿಯಾದಲ್ಲಿದೆ ಅನ್ನೋದು ದಿನ ಎಲ್ಲರ ಮೊಬೈಲ್ಗಳಿಗೂ ಮೆಸೇಜ್ ಬರ್ತಾ ಇರ್ತದೆ. ಯಾರನ್ನೂ ಕೊಂದಿಲ್ಲ, ಅದ್ರ ಪಾಡಿಗೆ ಅದು ಪಾಪ ಇದ್ದಿದ್ದ ಆನೆ. ಈ ಆನೆನ ಇವ್ರು ಯಾರು ಕಂಡಿರ್ಲೇ ಇಲ್ಲ. ಹೇಗೆ ಅರ್ಜುನನ ಸಾಯಿಸ್ತಲ್ಲ ಆನೆ, ಅದು ಯಾರಿಗೂ ಗೊತ್ತಿರ್ಲಿಲ್ವೋ ಅದು, ಅದೇ ರೀತಿ ಈ ಆನೆನು ಇದು ಯಾರಿಗೂ ಗೊತ್ತಿಲ್ಲ. ಅಂತ ಆನೆಗಳು ತುಂಬಾ ಇವೆ. ಇವರು ನೋಡಿರೋ ಆನೆಗಳು ಯಾವುಗಳು ಗೊತ್ತಾ? ಕಾಫಿ ತೋಟಕ್ಕೆ ಆಲೂರು, ಸಕಲೇಶ್ಪುರ, ಬೇಲೂರು ತಾಲೂಕಿಗೆ ಕಾಫಿ ತೋಟಕ್ಕೆ ಬರೋ ಆನೆಗಳು ಮಾತ್ರ ಇವ್ರು ನೋಡಿರೋದು. ಏನ ಆ ಭಾಗದ ಆನೆಗಳಿದಾವೆ, ಆ ಭಾಗದಲ್ಲಿ ಸುಮಾರು ಮೂರುವರೆಯಿಂದ ನಾಲ್ಕು ಸಾವಿರ ಎಕರೆ ಅರ್ಜುನ ಸತ್ತೋಗಿದ್ದ ಆ ಕಾಡುಗಳಿದಾವಲ್ಲ, ಇನ್ನೂ ಒಂದು ಭಯಂಕರ ಆನೆ ಇದೆ. ಭಯಂಕರ ಆನೆ ಆನೆ ಅಂದ್ರೆ ಭೀಮನಕ್ಕಿಂತ ದಪ್ಪ ಆನೆ, ಅದಕ್ಕಿಂತ ಉದ್ದ ಕೋರೆ ಒಂದು ಆನೆ ಇದೆ ಅಲ್ಲಿ. ಅದು ಇವ್ರಿಗೆ ಗೊತ್ತೇ ಇಲ್ಲ ಆನೆ, ನಮಗ್ ಗೊತ್ತದು, ಹಳ್ಳಿಯರಿಗೆ ಗೊತ್ತು. ಆ ಆನೆ ಯಾರು ಪ್ರವಾಸಿಗೆ ಹೋಗೋದಿಲ್ಲ, ಅದು ಆಯ್ತು, ಅದ್ರ ಪಾಡಿಗೆ ಅದಿದೆ. ಅದು ಏನಾಗ್ತದೆ ಅಂದ್ರೆ ಮದ ಬಂದು ಆ ಕಾಡುಗಳಲ್ಲಿ ಅವು ಇವರು ಟ್ರ್ಯಾಕಿಂಗ್ ಮಾಡ್ದಲ್ಲೇ ಹೋದಾಗ ಇಂಥ ಒಂದು ಕೆಲವು ಆನೆಗಳಲ್ಲಿ ಇರೋದು ಗೊತ್ತಿರಲ್ಲ, ಅವುಗಳು ಅಟ್ಯಾಕ್ ಮಾಡ್ತವೆ ನಮ್ಮ ಸಾಕಿದ ಆನೆಗಳ ಮೇಲೆ. ಅವುಗಳು ದಿವಸಕ್ಕೆ ಒಳ್ಳೊಳ್ಳೆ ಫುಡ್ ಇನ್ನೂರು ಇನ್ನೂರೈವತ್ತು ಕೆಜಿ ಫುಡ್ ತಿಂತವೆ. ಇವರು ನಮ್ಮ ಆನೆಗಳು ಕೊಡೋದು ನೂರು ನೂರೈವತ್ತು ಕೆಜಿ ಎಂತದ ಒಂದು ಸೊಪ್ಪು ಏನೋ ಕೊಡ್ತಾರೆ. ಎಲ್ಲಿ ಎಲ್ಲಿ ತಾಕತ್ ಬರೋದು ಅವಕ್ಕೆ? ಕರಡಿ ಹಿಡಿದು ಅದನ್ನ ಏನೋ ಮಲಗಿಸ್ತಾ ಇದಾರಲ್ಲ ಈಗ. ಒಬ್ರು ಆನೆ ಒಂದ್ ವರ್ಷಕ್ಕೆ ಎರಡು ವರ್ಷಕ್ಕೆ ಇಲ್ಲಿಗೆ ಬರುತ್ತೆ ಮತ್ತೆ ಕಾಡಾನೆ ಹಿಡಿಯಕ್ಕೆ ತರ್ತಾರೆ ಇಲ್ಲಿಗೆ.
ಹೆಸರಿಟ್ಟಿದ್ದಾರೆ.
ಒಬ್ರು ಆನ ಅಂತ ಹೆಸರಿಟ್ಟಾರಂತೆ. ಯಾವ್ದೇ ಕಾರಣಕ್ಕೂ ಅದು ಸೀಗೆ ಗುಡ್ಡ ಅಲ್ಲ. ಮತ್ತೆ ಮೊನ್ನೆ ಹಿಡಿದು ಪಾಪದ ಒಂದು ಇಪ್ಪತ್ನಾಲ್ಕು ವರ್ಷದ ಆನೆ ಹಿಡಿದ್ರಲ್ಲ, ರಾಜನ ಅಂತ ಹೆಸರಿಟ್ಕೊಂಡಾರಲ್ಲ, ಅದು ಸೀಗೆ ಗುಡ್ಡ ಅಲ್ಲ.